ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಟಾಪಿಕ್ ತೆಗೆದುಕೊಂಡು ಮಾತಾಡ್ತಾ ಇದ್ದೀನಿ. ನಾನು ಚಿಕ್ಕವರಿದ್ದಾಗ ನಾವು ತುಂಬ ದೊಡ್ಡವರಿಗೆಲ್ಲ ಒಂದು ಕ್ವಶನ್ ಕೇಳ್ತಾ ಇದ್ವಿ. ಹಾಗೆ ನಾವು ದೊಡ್ಡವರಾದ ಮೇಲೆ ಕೂಡ ನಮಗೆ ಚಿಕ್ಕವರಿಂದ ದೊಡ್ಡವರು ಒಂದು ತುಂಬ ಇಂಟ್ರೆಸ್ಟಿಂಗ್ ಕ್ವಶನ್ ಕೇಳ್ತಿರ್ತಾರೆ. ಆ ಕ್ವಶನ್ ಏನಪ್ಪ ಅಂತ ಅಂದರೆ, ಒಂದು ದೇಶ ಎಷ್ಟು ಕರೆನ್ಸಿನ Print ಮಾಡ್ಬೋದು, ಎಷ್ಟು ಹಣನ ಮುದ್ರಣ ಮಾಡಬಹುದು ಅಂತ. ಇದು ತುಂಬ ಇಂಟ್ರೆಸ್ಟಿಂಗ್. ನಾವು ಬಳಸ್ತಾ ಇರ್ತೀವಿ, ಆದರೆ ನಮಗೆ ಗೊತ್ತೇ ಇರಲ್ಲ ನಾವು ಎಷ್ಟು ಹಣನ ಯೂಸ್ ಮಾಡ್ತಾ ಇದ್ದೀವಿ, ನಮ್ಮ ಹತ್ರ ಎಷ್ಟು ಕರೆನ್ಸಿ ಇದೆ, ಆ ಕರೆನ್ಸಿನ Print ಮಾಡಲಿಕ್ಕೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ಕರೆನ್ಸಿ ಸರ್ಕ್ಯುಲೇಷನಲ್ಲಿ ಇದೆ, ಸರ್ಕ್ಯುಲೇಷನ್ ಹೆಚ್ಚಿಗೆ ಮಾಡಿದರೆ ಏನಾಗುತ್ತೆ, ಸರ್ಕ್ಯುಲೇಷನ್ ಕಡಿಮೆ ಮಾಡಿದರೆ ಏನಾಗುತ್ತೆ, ಏನಾದರೂ ಎಕಾನಮಿ ಮೇಲೆ ಮತ್ತು ನಮ್ಮ ಬಿಸ್ನೆಸ್ ಮೇಲೆ ಏನಾದರೂ ಎಫೆಕ್ಟ್ಸ್ ಬೀಳುತ್ತಾ ಅಂತ ನಮಗೆ ಯಾರಿಗೂ ಗೊತ್ತಿರಲ್ಲ. ಹಾಗೆ ಯೂಸ್ ಮಾಡ್ತಾ ಇರ್ತೀವಿ. ಇದು ಟಾಪಿಕ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ. ಆ ಸ್ಟೋರಿನಲ್ಲೇ ಆಲ್ಮೋಸ್ಟ್ ಇದಕ್ಕೆ ಆನ್ಸರ್ ಇದೆ. ನಾವೆಷ್ಟು ಹಣನ Print ಮಾಡ್ಬೋದು ಅನ್ನೋದಕ್ಕೆ ಒಂದು ಸ್ಮಾಲ್ ಸ್ಟೋರಿ. ಒಂದೊಬ್ಬರು ಗೌಡ್ರು ಇರ್ತಾರೆ. ಅವರು ಅವ್ರ ಜೀವನಮಾನದಲ್ಲಿ ತುಂಬ ಅರ್ನ್ ಮಾಡಿರ್ತಾರೆ. ಮಕ್ಕಳಿಗೆಲ್ಲ ಹಂಚಬೇಕಾಗಿರುತ್ತೆ. 3 ಜನ ಮಕ್ಕಳಿರ್ತಾರೆ, ರಾಮ, ಲಕ್ಷ್ಮಣ, ಭರತ ಅಂತ. ಹಾಗೆ ಗೌಡ್ರು ಇರ್ತಾರೆ, ಅವ್ರ ವೈಫ್ ಕೂಡ ಇರ್ತಾರೆ. ಮಕ್ಕಳು ಮದುವೆ ವಯಸ್ಸಿಗೆ ಬಂದುಬಿಟ್ಟಿರ್ತಾರೆ. ಅವ್ರಿಗೆ ಪ್ರಾಪರ್ಟಿ ಹಂಚೋ ಬದಲು ಏನು ಮಾಡ್ತಾರೆ ಅಂದರೆ, ಅವ್ರ ಹತ್ರ ಇರೋ ಹಣನೆಲ್ಲ ಸಂಗ್ರಹ ಮಾಡಿ ಗೋಲ್ಡ್ನ ತೆಗೆದುಕೊಳ್ತಾರೆ. ಆ ಗೋಲ್ಡ್ ಎಷ್ಟಾಗುತ್ತಪ್ಪ ಅಂದರೆ ಸರಿ ಸುಮಾರು 4 kg ಗೋಲ್ಡಷ್ಟು ಹಣ ಬರುತ್ತೆ ಅವರಿಗೆ. ಅದನ್ನು ಗೋಲ್ಡಿಗೆ ಕನ್ವರ್ಟ್ ಮಾಡಿ ಆ ಗೋಲ್ಡ್ನ ತಾವು ಹಿಡ್ಕೊಂಡು 3 ಜನ ಮಕ್ಕಳಿಗೆ ಕರೀತಾರೆ. ನೋಡ್ರಪ್ಪ, ನಾನು ನನ್ನ ಜೀವಮಾನದಲ್ಲಿ ಅರ್ನ್ ಮಾಡಿರೋದು ಎಷ್ಟಪ್ಪ ಅಂದರೆ 4 kg ಅಷ್ಟು ಬಂಗಾರ. ನೀವು 3 ಜನ ಇದ್ದೀರಾ, ನಿಮಗೆ ನಾನು ಒಂದೊಂದು ಶೇರ್ ಕೊಡ್ತೀನಿ, ನಂದೊಂದು ಶೇರು. ಅಂದರೆ 1 kg ನನಗೆ ಸೇರಬೇಕಾಗಿದೆ, ನಿಮಗೆಲ್ಲ ಒಂದೊಂದು kg. ಆದರೆ ನಾನು ನಿಮಗೆ ಬಂಗಾರ ಕೊಡಲ್ಲ. ನೀವು ಯಾವಾಗಾದರೂ ತುಂಬ ಅವಶ್ಯಕತೆ ಬಿದ್ದರೆ ನಾನು ನಿಮಗೊಂದು ಕೂಪನ್ ಕೊಟ್ಟಿರ್ತೀನಿ. ಆ ಕೂಪನ್ ಯೂಸ್ ಮಾಡ್ಕೊಳಕ್ಕೆ ನೀವಾಗಲಿ ನಿಮ್ಮ ಕಡೆಯವ್ರು ಯಾರಾದರೂ ಬಂದರೆ ನಾನು ಅದರ ಬದಲಾಗಿ 1 kg ಬಂಗಾರನ ಕೊಡ್ತೀನಿ ಅಂತ ಹೇಳಿ 3 ಜನಕ್ಕೂ ಒಂದೊಂದು ಕೂಪನ್ ಕೊಡ್ತಾನೆ. ಅಂದರೆ 3 ಜನಕ್ಕೊಂದು ಅವನೇ ಒಂದು ಕೂಪನ್ ಇಟ್ಕೊತಾನೆ. ಅಂದರೆ 4 kg ಬಂಗಾರಕ್ಕೆ 4 ಕೂಪನ್, ಅಂದರೆ 1 kgಗೆ ಕೂಪನ್ ಬೆಲೆ ಎಷ್ಟಾಯ್ತಪ್ಪ ಅಂದರೆ 1 kgಗೆ 1 ರು.
ಒಂದು ಕೂಪನ್ ಅಷ್ಟು ವರ್ತ್ ಇರುತ್ತೆ ಅದು ಕೂಪನ್ಗೆ. ಕೆಲವೊಂದು ವರ್ಷ ಆಗುತ್ತೆ, ಅವ್ರಿಗೆ ಮದುವೆ ಆಗುತ್ತೆ. ಮದುವೆ ಆದ ತಕ್ಷಣ ಅವರು ಅವ್ರವ್ರ ಹೆಂಡ್ತಿರ ಜೊತೆಗೆ ಬರ್ತಾರೆ ಅವ್ರ ಅಪ್ಪಾಜಿ ಹತ್ರ. ನೋಡಪ್ಪಾಜಿ, ಮದುವೆ ಆಗಿದ್ದೀವಿ ಈಗ, ಇವಾಗ ನಮ್ಮ ಸಂಸಾರನ ಬೆಳೆದಿದೆ, ನೀವೇನು ಮಾಡಿ ಅಂದರೆ ನಮಗೆಲ್ಲ ಒಂದೊಂದು ಕೂಪನ್ ಕೊಟ್ಟಿದ್ರಿ, ಹಾಗೆ ನನ್ನ ಹೆಂಡತಿಗಳು ಪ್ರತಿಯೊಬ್ಬರಿಗೂ ನಮ್ಮ ಹೆಂಡತಿಯವರಿಗೂ ಒಂದೊಂದು ಕೂಪನ್ ಕೊಡಿ ಅಂತ. ಅವರಪ್ಪ ಅಂತಾನೆ, ಅದರಲ್ಲಿ ಏನಿದೆ, ನೀವು ನನಗೆ ಅದು ಕೊಟ್ಟಿರೋ ಕೂಪನ್ ಕೊಡಿ ವಾಪಸ್ಸು, ನಾನೇನು ಮಾಡ್ತೀನಿ ಒಬ್ಬೊಬ್ಬರಿಗೆ ಎರಡೆರಡು ಕೂಪನ್ ಕೊಡ್ತೀನಿ, 2 ಕೂಪನ್ ನಾನು ನನ್ನ ಹೆಂಡತಿ ಇಟ್ಕೊತೀವಿ ಅಂತ ಹೇಳಿ ಅವ್ರ ತಂದೆ ಏನು ಮಾಡ್ತಾರೆ, ಮೊದಲನೇ ಮಗ ರಾಮ, ಲಕ್ಷ್ಮಣ, ಭರತ, 3 ಜನ ಮಕ್ಕಳು ಅವ್ರ ಹೆಂಡತಿಯವ್ರಿಗೆ ಎರಡೆರಡು ಕೂಪನ್, 6 ಕೂಪನ್ ಇಶ್ಯೂ ಮಾಡಿ 2 ಕೂಪನ್ ತಾವು ಇಟ್ಕೊತಾರೆ. ಅವ್ರು ಹೇಳ್ತಾರೆ, ಯಾರಾದರೂ ನೀವು ಕೂಪನ್ ತೆಗೆದುಕೊಂಡು ಬಂದರೆ ಒಂದು ಕೂಪನ್ ಇವಾಗ ಬೆಲೆ ಎಷ್ಟಪ್ಪ ಅಂದರೆ ಅರ್ಧ kg. ಮುಂಚೆ 1 kg ಇತ್ತು, ಏಕೆಂದರೆ ಅವಾಗ 4 ಕೂಪನ್ ಇತ್ತು, ಇವಾಗ 8 ಕೂಪನ್ ಇಶ್ಯೂ ಮಾಡಿದ್ದೀನಿ. ಸೊ ಬೆಲೆ ಎಷ್ಟಾಯ್ತು ಈಗ? ಒಂದು ಕೂಪನಿಗೆ ಅರ್ಧ kg. ಹಾಗೆ ಸಮಯ ಸಾಗುತ್ತೆ. ಅವ್ರು ಪ್ರತಿಯೊಬ್ಬರಿಗೂ ಇಬ್ಬಿಬ್ಬರು ಮಕ್ಕಳಾಗ್ತಾರೆ. ಮತ್ತೊಂದು 5-6 ವರ್ಷ ಬಿಟ್ಟು ಬರ್ತಾರೆಲ್ಲ, ಬಂದು ಅಪ್ಪಾಜಿ ನಮಗೆ ಮಕ್ಕಳೆಲ್ಲ ಆಗಿದ್ದಾವೆ, ನಿಮಗೆ ಮೊಮ್ಮಕ್ಕಳು ಹುಟ್ಟಿದ್ದಾವೆ, ಇವಾಗ ಒಬ್ಬೊಬ್ಬರು ಫ್ಯಾಮಿಲಿ ಮೆಂಬರ್ಸ್ 4-4 ಜನ ಆಗಿದ್ದಾರೆ, ನೀವೇನು ಮಾಡಿ ಅಂದರೆ ಅವ್ರಿಗೂ ಕೂಡ ಕೂಪನ್ ಇಶ್ಯೂ ಮಾಡಿ. ಆಯ್ತಪ್ಪ, ಅದರಲ್ಲೇನು ವಾಪಸ್ ಕೊಡಿ ಅಂತಂದು ಇಸ್ಕೊಂಡು ಮತ್ತೆ ಏನು ಮಾಡ್ತಾನೆ, ರಾಮನ್ ಫ್ಯಾಮಿಲಿ 4, ಲಕ್ಷ್ಮಣನ ಫ್ಯಾಮಿಲಿ, ಭರತನ ಫ್ಯಾಮಿಲಿಗೆ 4 4 4 ಅವನೇ ಇಟ್ಕೊತಾನೆ. ನನ್ನ ಹೆಂಡ್ತಿಗೆ 2, ನನಗೆ 2 ಅಂತ ಇಟ್ಕೊತಾನೆ. ಅಂದರೆ ಎಷ್ಟಾಯಿತು? 16. ಕೊಡುವಾಗ ಹೇಳ್ತಾನೆ, ಯಾರಾದರೂ ಒಂದು ಕೂಪನ್ ತೆಗೆದುಕೊಂಡು ಬಂದರೆ ನಾನು 1/4 kg ಬಂಗಾರ ಕೊಡ್ತೀನಿ ಅಂತ. ಅಂದರೆ ವ್ಯಾಲ್ಯೂ ಏನಾಯಿತು? ಫಸ್ಟ್ ಟೈಮ್ ಇಶ್ಯೂ ಮಾಡಿದಾಗ ಒಂದು ಕೂಪನ್ ಬೆಲೆ ಎಷ್ಟಿತ್ತಪ್ಪ ಅಂದರೆ 1 kg ಇತ್ತು. ನೆಕ್ಸ್ಟ್ ಏನಾಯಿತು, ಅದನ್ನು ಕರೆನ್ಸಿ ಅವನು ಕೂಪನ್ ಹೆಚ್ಚಿಗೆ ಮಾಡಿದ ತಕ್ಷಣ ಅದು 500 ಗ್ರಾಮಿಗೆ ಬಂತು. ನೆಕ್ಸ್ಟ್ ಈಗ ಎಷ್ಟು ಬಂದಿದೆ? 250 ಗ್ರಾಮ್ ಒಬ್ಬೊಬ್ಬರಿಗೆ, ಅಂದರೆ ಒಂದು ಕೂಪನಿಗೆ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ನೀವು ಕೂಪನ್ ಆಗಲಿ ಕರೆನ್ಸಿ ಆಗಲಿ ಹೆಚ್ಚಿಗೆ ಮಾಡ್ಬೋದು, ಆದರೆ ವ್ಯಾಲ್ಯೂ ಎಷ್ಟಿದೆ ಅನ್ನೋದು ತುಂಬ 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 ಇಂಪಾರ್ಟೆಂಟ್. ಇದೇ ಸ್ಟೋರಿ ನಾ ಇನ್ನೊಂದು ಬೇರೆ ಥರ ಹೇಳ್ತೀನಿ, ಈಗ ತಿಳ್ಕೊಳ್ಳಿ. ಹೀಗಿದ್ದಾಗ ಕರೆನ್ಸಿ ರೇಟ್ ಏನಾಗುತ್ತೆ ಅಂತ.
ಗೌಡ್ರು ಏನು ಮಾಡ್ತಾರೆ, ಕರೀತಾರೆ 3 ಜನ ಮಕ್ಕಳಿಗೆ, ಹಾಗೆ ಆ್ಯಸ್ ಯೂಸ್ವಲ್ ನಿಮಗೆ 4 kg ಬಂಗಾರ ಇದೆ, ಒಬ್ಬೊಬ್ರಿಗೆ ಒಂದೊಂದು ಕೂಪನ್ ಕೊಡ್ತೀನಿ. 3 ಜನ ಮಕ್ಕಳು 3 ಕೂಪನ್ ಇಶ್ಯೂ ಮಾಡ್ತಾನೆ, ಒಂದು ಕೂಪನ್ ತಾನು ಇಟ್ಕೊತಾನೆ. ವರ್ತ್ ಎಷ್ಟು? 1 kgಗೆ, ಒಂದು ಕೂಪನ್ಗೆ 1 kg ಆಗುತ್ತೆ. ಅವಾಗ ಏನು ಮಾಡ್ತಾರೆ ಅವರು ಮಕ್ಕಳು, ಅವರು ದುಡಿತಿರ್ತಾರೆ. ಒಬ್ಬೊಬ್ಬನ 10-10 ಲಕ್ಷ ರೂಪಾಯಿ ದುಡಿತಿರ್ತಾನೆ ಅಂತ ಇಟ್ಕೊಳ್ಳಿ. ಇವರಪ್ಪನೂ 1 ಲಕ್ಷ 10-10 ಲಕ್ಷ ದುಡಿತಾನೆ. ಅವರೆಲ್ಲ ಸೇರಿ ಮನೆಗೆ ಕಾಂಟ್ರಿಬ್ಯೂಟ್ ಮಾಡ್ತಿರ್ತಾರೆ. ಇನ್ನು ಮದುವೆ ಆಗಿರಲ್ಲ. ಸೊ ಫಸ್ಟ್ ಇಯರ್ ಏನಾಗುತ್ತೆ, 40 ಲಕ್ಷ ಬರುತ್ತೆ. 40 ಲಕ್ಷ ಬಂದ ತಕ್ಷಣ ಅವನೇನು ಮಾಡ್ತಾನೆ, ಮತ್ತೊಂದು kg ಬಂಗಾರ ತೊಗೊತಾನೆ. ಯಾಕೆಂದರೆ ಎಲ್ಲ ಮಕ್ಕಳೆಲ್ಲ ದುಡ್ಡು ತಂದು ಕೊಟ್ಟಿದ್ದಾರಲ್ಲ. ಸೊ ಇವಾಗ ಎಷ್ಟಾಯಿತು? 5 kg ಬಂಗಾರ ಆಯಿತು. ಅಂದರೆ ಒಂದು ಕೂಪನ್ ವ್ಯಾಲ್ಯೂ ಎಷ್ಟಾಯ್ತು ಈಗ? 1/4 ಶೇರ್ ಅಂದರೆ 1 kg 250 gram, 1.25 kg ಆಯಿತು. ಅವ್ರು ಮದುವೆ ಆಗ್ತಾರೆ. ಮದುವೆ ಆದ ತಕ್ಷಣ ಅವ್ರ ಹೆಂಡ್ತಿನೂ ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ ಎಲ್ಲ. ಸೊ ಒಬ್ಬೊಬ್ರದ್ದು ಒಂದು 20-20 ಲಕ್ಷ ಬರುತ್ತೆ ಅಂತ ಇಟ್ಕೊಟ್ರು ಒಂದೊಂದು ಫ್ಯಾಮಿಲಿದು. ಈ ಒಂದು 20 ಲಕ್ಷ ಅಂತ ಇಟ್ಕೊಳ್ಳೋಣ ಎಕ್ಸಾಮ್ಷನ್. ಸೊ ಬಂಗಾರ ಕನ್ವರ್ಟ್ ಮಾಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ, 2 kg ಬಂಗಾರ ಬರುತ್ತೆ ಆ ವರ್ಷದ್ದು. ಸೊ ಅವನ ಹತ್ರ ಅದನ್ನು ಕಲೆಕ್ಟ್ ಮಾಡಿ ತಾನೇ ಇಟ್ಕೊತಾನೆ. ಕೂಪನ್ ಏನು ಹೆಚ್ಚಿಗೆ ಇಶ್ಯೂ ಮಾಡಿರಲ್ಲ ಅಂತ ಅಸಂಪ್ಷನ್ ಮಾಡ್ಕೊಳ್ಳಿ. ಸೊ ಎಷ್ಟು kg ಬಂಗಾರ ಆಯಿತು? 5 + 2 7 kg ಬಂಗಾರ ಆಯಿತು. ಕೂಪನ್ ಇದ್ದಿದ್ದೆಷ್ಟು? 4, ಅಂದರೆ 1.75 kg ಬರುತ್ತೆ ಈಗ ಒಂದು ಕೂಪನ್ಗೆ. ಈಗ ಅವ್ರು ಡಿಮಾಂಡ್ ಮಾಡಿ ನನ್ನ ವೈಫು ನನ್ನ ಕೊಡಿ ಅಂದಾಗ ಅವ್ರಿಗೂ ಸಫಿಷಿಯೆಂಟಾಗಿ ಬರುತ್ತೆ. ಇಬ್ಬರಿಗೆ 2 ಕೂಪನಿಗೆ ಎಷ್ಟು ಬರುತ್ತೆ? 1.75 kg, almost 1 kg ಅಂತಲೇ ಇಟ್ಕೊಳ್ಳೋಣ. 875 ಗ್ರಾಮ್ ಬರುತ್ತೆ. ಸೊ ಫಸ್ಟ್ ಸಿನಾರಿಯೋಗೂ ಈ ಸಿನಾರಿಯೋಗೂ ಡಿಫ್ರೆನ್ಸ್ ನೋಡ್ಕೊಳ್ಳಿ. ಫಸ್ಟ್ ಅರ್ನಿಂಗ್ ಏನಿರಲಿಲ್ಲ, ವ್ಯಾಲ್ಯೂ ಅಷ್ಟೇ ಇರ್ತಿತ್ತು. ಅವ್ನು ಕೂಪನ್ಸ್ ಹೆಚ್ಚಿಗೆ ಮಾಡ್ತಾ ಹೋದ. ಕೂಪನ್ ಹೆಚ್ಚಿಗೆ ಮಾಡ್ತಾ ಹೋದಾಗ ಏನಾಗುತ್ತೆ ಅಂತ ಅಂದರೆ ಆ ಕೂಪನ್ ವ್ಯಾಲ್ಯೂ ಕಳ್ಕೊಳ್ತಾ ಬರ್ತಾ ಇದೆ. ಯಾಕೆಂದರೆ ಇನ್ಕಮ್ ಅಷ್ಟೇ ಇದೆ, ಆದರೆ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಆದರೆ ಎರಡನೇ ಸಿಚುವೇಶನ್ ಸಿನಾರಿಯೋದಲ್ಲಿ ಏನಿದೆ ಅಂತ ಅಂದರೆ ಎಲ್ಲರೂ ಅರ್ನಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಅರ್ನಿಂಗ್ಸ್ ಹೆಚ್ಚಿಗೆ ಆಗ್ತಾ ಇದೆ. ಅರ್ನಿಂಗ್ ಹೆಚ್ಚಿಗೆ ಆಗ್ತಿರೋದ್ರಾಗೆ ಪ್ಯಾರಲಲ್ ಆಗಿ ಕರೆನ್ಸಿ ಅಂದರೆ ಕೂಪನ್ ಇಶ್ಯೂ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ ಅದು ವ್ಯಾಲ್ಯೂ ಅಷ್ಟು ಕಡಿಮೆ ಆಗಲ್ಲ, ಅದ್ರ ವ್ಯಾಲ್ಯೂ ಅದೇ ಇಟ್ಕೊಂಡಿರುತ್ತೆ. ಇವಾಗ ಆ ಕರೆನ್ಸಿ ಏನಾಯಿತು? ಫಸ್ಟ್ ಕರೆನ್ಸಿ 1 kg ಒಂದು ಕೂಪನಿಗೆ ಬರೋದು ಕೊನೆಗೆ 250 ಗ್ರಾಮ್ ಬರ್ತಾ ಇರುತ್ತೆ. ಇದರಲ್ಲಾದರೆ ಎಲ್ಲರೂ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ. ಅವಾಗ ಏನಾಗುತ್ತೆ, ಕರೆನ್ಸಿನ ಕೂಪನ್ನ ಹೆಚ್ಚಿಗೆ ಇಶ್ಯೂ ಮಾಡಿದರೂ ಕೂಡ ಏನೂ ಎಫೆಕ್ಟ್ ಆಗ್ತಾ ಇಲ್ಲ. ಫ್ರೆಂಡ್ಸ್, ಇದೇ ಕಾನ್ಸೆಪ್ಟಿಂದ ನಾವು ಕರೆನ್ಸಿನ Print ಮಾಡೋದು ಹೇಗೆ? ನೀವೆಲ್ಲ GDP ಅಂತ ಕೇಳಿರ್ಬೋದು, ಗೂಡ್ಸ್ ಆ್ಯಂಡ್ ಸರ್ವಿಸ್. ನೀವೊಂದು ಬಿಸ್ನೆಸ್ ಮಾಡುವಾಗ ಒಂದು ಸರ್ವಿಸ್ ಬಿಸ್ನೆಸ್ ಮಾಡ್ಬೋದು, ಒಂದು ಗೂಡ್ಸ್ ಬಿಸ್ನೆಸ್ನಲ್ಲಿ ಪ್ರೊಫೆಷ್ನಲ್ ಆಗಿರ್ಬೋದು ಅಥವಾ ಸರ್ವಿಸ್ ಬಿಸ್ನೆಸ್. ಇದು ಮಾಡುವಾಗ ನೀವು ಅರ್ನ್ ಮಾಡ್ತಾ ಹೋಗ್ತೀರಾ, ನಿಮ್ದು ಅಸೆಟ್ ಎಲ್ಲ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಆ ಅಸೆಟ್ ಕ್ರಿಯೇಟ್ ಹೆಚ್ಚಿಗೆ ಆಗ್ತಾ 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 ನಿಮ್ಮದು ವ್ಯಾಲ್ಯೂ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಆವಾಗ ಅದ್ರ ಪ್ರಪೋರ್ಷ್ನೇಟಾಗಿ ನಿಮ್ಮದು ಕರೆನ್ಸಿ ಇದ್ದರೆ ನಿಮ್ಮದು ಕರೆನ್ಸಿಗೆ ವ್ಯಾಲ್ಯೂ ಇರುತ್ತೆ. 1947ನೇ ಇಸ್ವಿನಲ್ಲಿ ನಮ್ಮದು 1 ರೂಪಾಯಿ is equal to $1 ಇತ್ತು. ಇವತ್ತು $1ಗೆ 83 ರೂಪಾಯಿ. ಯಾಕೆ ಅಷ್ಟೊಂದು ಡಿಫ್ರೆನ್ಸ್ ಆಯಿತು? ಈ ಎಕ್ಸ್ಚೇಂಜ್ ರೇಟ್ ಅಂದ್ರೆ ಏನು? ಇವಾಗ 83 ರೂಪಾಯಿ ಅಂತಾರೆ, ನಾನು ಯಾಕೆ ಒಪ್ಕೋಬೇಕು 83 ರೂಪಾಯಿ? ಯಾಕೆ ಅವ್ರದ್ದು 83 ರೂಪಾಯಿ, ನಮ್ಮದು ಒಂದು 83 ರುಪೀಸ್ ಕೊಟ್ಟರೆ ಒಂದು US dollar ಬರುತ್ತೆ, ಯಾಕೆ ಒಪ್ಕೋಬೇಕು? ಹಾಗೆ ಅಮೇರಿಕನ್ ಕರೆನ್ಸಿ ಗ್ಲೋಬಲ್ ಕರೆನ್ಸಿಯಾಗಿ ಕನ್ವರ್ಟ್ ಆಗಿದೆ ಆಲ್ಮೋಸ್ಟ್. ಅದನ್ನು ಗ್ಲೋಬಲ್ ಕರೆನ್ಸಿ ಅಂತ ಅಕ್ಸೆಪ್ಟ್ ಮಾಡಿದ್ದೆ ಹೇಗೆ? ಕರೆನ್ಸಿನ ಹೇಗೆ Print ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು? ತುಂಬ ಕರೆನ್ಸಿನ Print ಮಾಡಿದರೆ ಎಫೆಕ್ಟ್ ಏನಾಗುತ್ತೆ ಅಂತ ನಾನು ನನ್ನ ಎಕ್ಸಾಂಪಲಲ್ಲಿ ಹೇಳಿದೆ. ಜಿಂಬಾಬ್ವೆನಲ್ಲಿ ವೆರಿ ರೀಸೆಂಟಾಗಿ ತುಂಬ ಕರೆನ್ಸಿ Print ಮಾಡಿದರು. ಬಡತನ ಬರ್ತಾ ಇದೆ, ಅದನ್ನು ಹೋಗ್ಲಾಡಿಸ್ಬಿಡೋಣ, ಎಲ್ಲರಿಗೂ ದುಡ್ಡು ಹಂಚಿಬಿಡೋಣ ಅಂತ ಹೇಳಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಕಂಟಿನ್ಯೂಸ್ Print ಮಾಡಿ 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 ಹಂಚ್ತಾ ಹೋದರು. ಅದು ಎಕಾನಮಿ ಇಂಪ್ರೂವ್ ಆಗೋ ಬದಲು ಅದು ಏನಾಯ್ತಪ್ಪ ಅಂದರೆ, ಎಷ್ಟು ಪ್ರಾಬ್ಲಮ್ ಆಗಿತ್ತು ಅಂತ ಅಂದರೆ, ಚಿಕ್ಕ ಮಕ್ಕಳು ಒಂದು ಸ್ಮಾಲ್ ಚಾಕ್ಲೇಟ್ ತಗೊಳ್ಬೇಕು ಅಂದರೆ ತೂಕದ ಗಂಟ್ಲೆ ಕರೆನ್ಸಿನ ತೆಗೆದುಕೊಂಡು ಹೋಗೋ ಪರಿಸ್ಥಿತಿ ಬರ್ತಾ ಇತ್ತು. ಹಿಟ್ಲರ್ ಕಾಲದಲ್ಲಿ ಕೂಡ ಜರ್ಮನಿನಲ್ಲಿ ಕೂಡ ಅದೇ ಪರಿಸ್ಥಿತಿ ಇತ್ತು. ಹೇಗಪ್ಪ ಅಂದರೆ, ಒಬ್ಬರು ಟೀ ಕುಡಿದಿರ್ತೀರ, ಎಷ್ಟೋ ಒಂದು 5,000 ರುಪೀಸ್ ಟೀ ಅಂತಲೇ ಇಟ್ಕೊಳ್ಳಿ. ಕುಡಿದು ವಾಪಸ್ ಹೋಗಿ ಮತ್ತೆ ಟೀ ಕುಡಿಲಿಕ್ಕೆ ಹೋದರೆ ಬೋರ್ಡ್ ಚೇಂಜ್ ಮಾಡೋರಂತೆ. ಅಂದರೆ ಎಷ್ಟು Inflation, ಹೈಪರ್ Inflation ಅಂತ ಅಂದರೆ, Inflation ಅಂದರೆ ಹಣದುಬ್ಬರ, ಎಷ್ಟು ಎಫೆಕ್ಟ್ ಇರುತ್ತೆ ಅಂದರೆ ಅದನ್ನು ಎಕಾನಮಿ ಮ್ಯಾನೇಜ್ ಮಾಡೋದೇ ಕಷ್ಟ ಆಗ್ಬಿಡುತ್ತೆ ಕೆಲವೊಂದು ಸಾರಿ. ಆದ್ದರಿಂದ ಅದು ಎಕಾನಮಿನ ಒಂದು ಸ್ಟೇಬಲ್ ಆಗಿ ಇಟ್ಕೋಬೇಕು. ಎಕಾನಮಿ ಸ್ಟೇಬಲ್ ಅಂದರೆ ಏನು ಅಂದರೆ, ಒಂದು ಸ್ಮಾಲ್ ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬಳ ತಾಯಿ ಇರ್ತಾಳೆ, 1 ವರ್ಷದ ಮಗು ಇರುತ್ತೆ ಅಂತ ಇಟ್ಕೊಳ್ಳಿ. ಆ ಮಗುಗೆ ನಡೆಸೋದನ್ನ ಹೇಗೆ ಕಲಿಸ್ತಾಳೆ? ಬೆರಳು ಹಿಡ್ಕೊತಾಳೆ, ನಿಧಾನವಾಗಿ ನಡೀತಾ ಹೋಗ್ತಾಳೆ. ಹೇಗೆ ನಡೀತಾಳೆ? ಆ ಮಗುನ ಹೆಜ್ಜೆಗೂ ಅವಳ ಹೆಜ್ಜೆಗೂ ಪ್ಯಾರ್ಲಲ್ ಆಗಿ ನಡೀತಾ ಹೋಗ್ತಾಳೆ. ಸಪೋಸ್ ಮಗು ಜೋರಾಗಿ ನಡೆದು ತಾಯಿ ಸ್ಲೋ ಆಗಿ ನಡೆದ್ರೆ ಏನಾಗುತ್ತೆ? ಬೀಳೋದ್ಯಾವುದು? ಮಗುನೇ. ಹಾಗೆ ತಾಯಿ ಏನಾದರೂ ಜೋರಾಗಿ ಹೋಗಿ ಮಗು ಸ್ಲೋ ಆದರೆ ಬೀಳೋದು ಮಗುನೇ. ಗಟ್ಟಿಯಾಗಿ ಹಿಡ್ಕೊಳ್ದೇ ಇದ್ದರೆ ಮಗು ಬೀಳುತ್ತೆ, ತುಂಬ ಟೈಟಾಗಿ ಹಿಡ್ಕೊಂಡ್ರೆ ಮಗುಗೆ ನೋವಾಗುತ್ತೆ, ಮತ್ತು ಅಗೈನ್ ಪ್ರಾಬ್ಲಮ್ ಆಗೋದು ಮಗುಗೆ. ಇದೇ ಕನ್ಸೆಪ್ಟಿಂದ ನಾವು ನಮ್ಮ ಕರೆನ್ಸಿನ Print ಮಾಡಬೇಕು. Print ಹೇಗೆ ಮಾಡಬೇಕು? ನಮ್ಮದು ಇನ್ಕಮ್ ಎಷ್ಟಿದೆಯೋ, ನಮ್ಮದು ಅರ್ನಿಂಗ್ಸ್ ಎಷ್ಟಿದೆಯೋ, ನಮ್ಮದು ಅಸೆಟ್ ಎಷ್ಟಿದೆಯೋ ಅದ್ರ ಈಕ್ವಲ್ಲಾಗಿ ಪ್ರಪೋರ್ಷ್ನೇಟಾಗಿ ನಾವು ಕರೆನ್ಸಿನ Print ಮಾಡಬೇಕೇ ಹೊರತು ನಮಗೆ ಮನಸ ಇಚ್ಚಿ Print ಮಾಡಿದರೆ ನಮ್ಮದು ಕರೆನ್ಸಿ ವ್ಯಾಲ್ಯೂ ಏನಾಗುತ್ತೆ? ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಈಗ ಒಂದು ಕ್ವಶನ್ ಅರೈಸ್ ಆಗುತ್ತೆ ನಿಮಗೆ, India ತುಂಬ ಡೆವಲಪ್ ಆಗ್ತಿದೆ, ಇಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಎಜುಕೇಷನ್ ಫೀಲ್ಡ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಇದರಲ್ಲೆಲ್ಲ ತುಂಬ ಮುಂದುವರೆದಿದ್ದೀವಿ. ಆದರೂ ಕೂಡ ನಮ್ಮ ಕರೆನ್ಸಿ ಯಾಕೆ $1ಗೆ 83 ರೂಪಾಯಿ ಇದೆ ಅಂತ ಇದನ್ನು ಡಿಸೈಡ್ ಮಾಡೋರು ಯಾರು? ಹೇಗೆ ಡಿಸೈಡ್ ಆಗಿದೆ? ಯಾಕೆ ಇಷ್ಟೊಂದು 83 ರುಪೀಸ್ ಅಂದರೆ ತುಂಬ ಡಿಫ್ರೆನ್ಸ್? ಇದನ್ನು ಹೇಗೆ ಡಿಸೈಡ್ ಮಾಡ್ತಾರೆ ಅಂತ ಜಸ್ಟ್ ಹೇಳ್ತೀನಿ ನಿಮಗೆ. ಇವಾಗ 1 kg ಬಂಗಾರ ನಮ್ಮ India ದಲ್ಲಿ ಅಸ್ಯೂಮ್ ಮಾಡಿ 60 ಲಕ್ಷ ರೂಪಾಯಿ kgಗೆ ಸಿಗುತ್ತೆ ಅಂತ ಇಟ್ಕೊಳ್ಳೋಣ. ಅದೇ ಅಮೇರಿಕದಲ್ಲಿ ಅವ್ರ ಕರೆನ್ಸಿನಲ್ಲಿ $1 ಲಕ್ಷ ಕೊಟ್ಟರೆ 1 kg ಬಂಗಾರ ಸಿಗುತ್ತೆ ಅಂತ ಇಟ್ಕೊಳ್ಳಿ. ಅಂದರೆ ಅವ್ರದ್ದು 1 ಲಕ್ಷ is equal to ನಮ್ಮದು 60 ಲಕ್ಷ ಅಂತ ಅಸಂಪ್ಷನ್ ಮಾಡಿದರೆ ನಮ್ಮ ಕರೆನ್ಸಿ ಎಕ್ಸ್ಚೇಂಜ್ ರೇಟ್ ಎಷ್ಟಕ್ಕೆ ಬರುತ್ತೆ? 1:60. $1 is equal to 60. ಯಾಕೆಂದರೆ ಅಲ್ಲಿ ಅಷ್ಟಕ್ಕೆ ಅಷ್ಟು ವ್ಯಾಲ್ಯೂ ಇರೋದ್ರಿಂದ ಆ ಕರೆನ್ಸಿನ ನಾವು ಎಕ್ಸ್ಚೇಂಜ್ನಲ್ಲಿ ಎಕ್ಸ್ಚೇಂಜ್ ಮಾಡುವಾಗ ಆ ಕಾನ್ಸೆಪ್ಟಿಂದ ಟ್ರೇಡ್ ಆಗುತ್ತೆ. ಇವಾಗ ಅಮೇರಿಕದ್ದು US ಕರೆನ್ಸಿ ಇದೆಯಲ್ಲ, US currency international currency ಥರ ವರ್ಕ್ ಆಗ್ತಾ ಇದೆ, ಎಲ್ಲರೂ ಅಕ್ಸೆಪ್ಟ್ ಮಾಡ್ತಾರೆ. ಯಾಕೆ ಅಮೇರಿಕನ್ ಕರೆನ್ಸಿ ಅಷ್ಟೊಂದು ಸ್ಟ್ರಾಂಗ್ ಆಗಿ ಅಷ್ಟೊಂದು ಯೂನಿವರ್ಸಲ್ ಕರೆನ್ಸಿ ಥರ ಯಾಕಾಯಿತು ಅಂತ ಒಂದು ಎಕ್ಸಾಂಪಲ್ ಹೇಳ್ತಾ ಹೋದರೆ, ಮುಂಚೆ ಫಸ್ಟ್ ಏನಾಗಿತ್ತು ಅಂದರೆ ಕರೆನ್ಸಿನ ಹೇಗೆ Print ಮಾಡ್ತಿದ್ರು ಅಂದರೆ, ಕರೆನ್ಸಿ ಫಸ್ಟು ಮೊಟ್ಟ ಮೊದಲು ಮುಂಚೆ ಎಲ್ಲ ಏನಂದರೆ ಪುರಾತನ ಕಾಲದಲ್ಲಿ ಎಕ್ಸ್ಚೇಂಜ್ ಕರೆನ್ಸಿ ಥರ ಇರಲಿಲ್ಲ. ನೀವು ಒಂದು ನಿಮ್ಮ ಹತ್ರ ಗೋಧಿ ಬೇಕು ಅಂದರೆ ನೀವು ಅಕ್ಕಿ ಕೊಟ್ಟು ನಿಮ್ಮ ಹತ್ರ ಇದ್ದಿದ್ದು ಗೋಧಿ ತಗೊಳ್ಳೋ ಒಂದು ಪದ್ಧತಿ ಇತ್ತು. ಅದಕ್ಕೆ ಬಾರ್ಟರ್ ಸಿಸ್ಟಮ್. ಯಾರ ಹತ್ರ ಏನಿದೆಯೋ ಅವರು ಅವ್ರಿಗೆ ಕೊಟ್ಟು ಅವ್ರಿಗೆ ಬೇಕಾಗಿರೋ ಐಟಮ್ಸ್ನ ತೆಗೆದುಕೊಳ್ಳೋದು ಒಂದು ಪದ್ಧತಿ ಥರ ರೂಢಿಸ್ಕೊಂಡ್ಬಿಟ್ಟಿದ್ರು ರಾಜರ ಕಾಲದಲ್ಲಿ. ಎಲ್ಲ ಪ್ರಪಂಚದಲ್ಲಿ ಹಾಗೆ ಇತ್ತು. ನಂತರ ಏನಾಯಿತು ಅಂದರೆ ಗೋಲ್ಡ್ದು ಇಂಟರ್ನ್ಯಾಷನಲ್ ಟ್ರೇಡ್ಗೆ ಯೂಸ್ ಮಾಡ್ತಾಯಿದ್ರು ಮತ್ತು ಡೊಮೆಸ್ಟಿಕ್ ಕೂಡ. ಗೋಲ್ಡ್ ಏನು ಮಾಡೋರು ಅಂದರೆ, ಗೋಲ್ಡು ಎಲ್ಲ ಕಡೆ ವ್ಯಾಲ್ಯೂ ಇರುತ್ತೆ. ಆ ಗೋಲ್ಡ್ ಕಾಯಿನ್ನ ಕೊಟ್ಟು ಬೇರೆ ದೇಶದಿಂದ ಖರೀದಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅವಾಗ ಏನಾಯಿತು, ಎಲ್ಲರಿಗೂ ಕಾನ್ಫಿಡೆನ್ಸ್. ಯಾಕೆಂದರೆ ಗೋಲ್ಡ್ is ಎಲ್ಲ ಕಡೆ. ಈ ಗೋಲ್ಡ್ ನನಗೆ ಬಂತು ಅಂದರೆ ನನಗೆ ಇಲ್ಲಿ ಯೂಸ್ ಆದರೂ ಮಾಡ್ಬೋದು, ಮತ್ತು ಅಲ್ಲಿ ಬೇರೆ ಇಂಟರ್ನ್ಯಾಷನಲ್ ಅಲ್ಲಿ ಬಿಸ್ನೆಸ್ ಆದರೂ ನಾನು ಮಾಡಿಕೊಂಡು ಈ ಗೋಲ್ಡ್ನ ಯೂಸ್ ಮಾಡ್ಕೋಬೋದು ಅಂತ ಕಾನ್ಫಿಡೆನ್ಸ್ ಮೇಲೆ ಗೋಲ್ಡ್ನ ತೆಗೆದ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಬರ್ತಾ ಬರ್ತಾ ಗೋಲ್ಡ್ನ ಕ್ಯಾರಿ ಮಾಡೋದು ತುಂಬ ಕಷ್ಟ ಆಗಿತ್ತು. ಯಾಕೆಂದರೆ ಸಣ್ಣ ವ್ಯಾಪಾರ, ಸಣ್ಣ ಟ್ರೇಡ್ ಆದರೆ ಓಕೆ, ಇಂಟರ್ನ್ಯಾಷನಲ್ ಟ್ರೇಡ್ ಅಂದರೆ ಶಿಪ್ ಗಂಟ್ಲೆ ಟ್ರಾನ್ಸಾಕ್ಷನ್ಸ್ ಆಗ್ತಿರುತ್ತೆ, ವಾಲ್ಯೂಮ್ನೆಸ್ ಹೆಚ್ಚಿಗೆ ಇರುತ್ತೆ. ಆ ವಾಲ್ಯೂಮ್ನೆಸ್ನ ಮ್ಯಾನೇಜ್ ಮಾಡೋದು ಗೋಲ್ಡ್ ರಿಸರ್ವಿಂದ ಮತ್ತು ಕ್ಯಾರಿಂಗ್ ಕಾಸ್ಟ್, ಕ್ಯಾರಿಂಗ್ ರಿಸ್ಕ್ ತುಂಬ ಇನ್ವಾಲ್ವ್ ಆಗಿರೋದ್ರಿಂದ ಅದು ಎಲಿಮಿನೇಟ್ ಆಗ್ತಾ ಬಂತು. ಎಲಿಮಿನೇಟ್ ಹೇಗಾಯಿತು ಅಂತ ಅಂದರೆ, ಗೋರ್ಮೆಂಟ್ ಏನಾಯಿತು ಅಂದರೆ, ನಿಮ್ಮ ಜನದ ಹತ್ರ ಇರೋಂಥ ಕರೆನ್ಸಿ ನಮಗೆ ಕೊಡಿ, ನಾವು ನಿಮಗೆ ಒಂದು ಪ್ರಾಮಿಸರಿ ನೋಟ್ ಕೊಡ್ತೀವಿ, ಒಂದು ನೋಟ್ ಇಶ್ಯೂ ಮಾಡ್ತೀವಿ, ಆ ನೋಟ್ ಮೇಲೆ ನೀವು ಟ್ರೇಡ್ ಮಾಡಿ. ಯಾರಾದರೂ ಆ ನೋಟ್ ತೆಗೆದುಕೊಂಡು ಬರಲಿ, ಯಾರಾದರೂ ಬರಲಿ ಬೇರೆ, ಅದಕ್ಕೆ ನಾವು ಗೌರ್ಮೆಂಟಿಂದ ಅಷ್ಟು ಗೋಲ್ಡ್ನ ಕೊಡ್ತೀವಿ ಅಂತ. ಅದು ಕೂಡ ಅಕ್ಸೆಪ್ಟ್ ಆಯಿತು ಇಂಟರ್ನ್ಯಾಷನಲ್ ಟ್ರೇಡಲ್ಲಿ. ಯಾಕೆಂದರೆ ಗೌರ್ಮೆಂಟ್ ಗ್ಯಾರಂಟಿ ಕೊಡ್ತಾರೆ, ಆದ್ದರಿಂದ ಟ್ರೇಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಎಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಟ್ರೇಡಿಂಗ್ ಸ್ಟಾರ್ಟ್ ಆಗ್ತಾ ಹೋಯಿತು. ಈಗ ಕರೆನ್ಸಿ ಕೂಡ ಹೇಗೆ Print ಮಾಡ್ತಾ ಇದ್ರಪ್ಪ ಅಂದರೆ, ಎಷ್ಟು ಗೋಲ್ಡ್ ರಿಸರ್ವ್ ಇದೆಯೋ ಅಷ್ಟು ಕರೆನ್ಸಿನ Print ಮಾಡಿ ಗ್ಯಾರಂಟಿ ಕೂಡ ಕೊಡೋರು. ನೀವೇನಾದರೂ ನಮಗೆ ಗೋಲ್ಡ್ ಕರೆನ್ಸಿ ಕೊಟ್ಟರೆ ಗೋಲ್ಡ್ನ ನಾವು ವಾಪಸ್ ಕೊಡ್ತೀವಿ ಅನ್ನೋ ಒಂದು ನಂಬಿಕೆ ಮೇಲೆ ಎಲ್ಲ ಕೂಡ ಟ್ರಾನ್ಸಾಕ್ಷನ್ ನಡೀತಾ ಇತ್ತು. ಹೀಗೆ ನಡೆಯುವಾಗ ಫಸ್ಟ್ ವರ್ಲ್ಡ್ ವಾರ್ ಆಯಿತು. ಆವಾಗ ತುಂಬ ದೇಶದವರು ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ ಖರೀದಿ ಮಾಡಲಿಕ್ಕೆ ಹಣ ಬೇಕಾಗಿತ್ತು. ಅಷ್ಟೊಂದು ಹಣ ಇರಲಿಲ್ಲ, ಯಾಕೆಂದರೆ ಅಷ್ಟೊಂದು ಗೋಲ್ಡ್ ರಿಸರ್ವ್ ಇರಲಿಲ್ಲ, Print ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅವಾಗ ಏನು ಮಾಡಿದರು ಅಂದರೆ, ತಮ್ಮ ಗೋಲ್ಡ್ನ ಅರ್ಜೆನ್ಸಿಗೆ US ಅಲ್ಲಿ ಡೆಪಾಸಿಟ್ ಮಾಡಿ, ಯಾಕೆಂದರೆ ಅಮೇರಿಕದವರೇ highest arms and ammunition supply ಮಾಡ್ತಿದ್ದಿದ್ದು ಪ್ರಪಂಚಕ್ಕೆ. ಅವ್ರ ಹತ್ರ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡೋಕ್ಕೆ ದುಡ್ಡು ಕೊಡಬೇಕಲ್ಲ, ಗೋಲ್ಡ್ನ ಡೆಪಾಸಿಟ್ ಮಾಡ್ತಾ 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 ಹೋಗಿ ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ ಖರೀದಿ ಮಾಡ್ತಾಯಿದ್ರು. ಹಾಗೆ ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ತುಂಬ ನೆಸೆಸಿಟಿ ಇತ್ತು ಎಲ್ಲ ದೇಶಕ್ಕೂ. ಅವಾಗ ಏನು ಮಾಡಿಬಿಟ್ರು ಅಂದರೆ, ತುಂಬ ಲಿಬ್ರಲ್ ಆಗಿ ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ನ ಖರೀದಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಯಾರ ಹತ್ರ? ಅಮೇರಿಕದವ್ರ ಹತ್ರ. ಅಮೇರಿಕದವ್ರ ಹತ್ರ ಗೋಲ್ಡ್ ಹೋಗ್ತಾ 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 ಎಷ್ಟು ರಿಸರ್ವ್ ಆಗಿಬಿಟ್ಟಿತ್ತಪ್ಪ ಅಂದರೆ, ನಿಯರ್ಲಿ ಪ್ರಪಂಚದ 80% ಗೋಲ್ಡ್ ರಿಸರ್ವ್ ಅಮೇರಿಕಕ್ಕೆ ಸೇರಿಬಿಟ್ಟಿತ್ತು ಆಲ್ರೆಡಿ. ಆಗ ಅಮೇರಿಕನ್ ಕರೆನ್ಸಿ ಎಷ್ಟು ಸ್ಟ್ರಾಂಗ್ ಆಗಿಬಿಟ್ಟಿತ್ತು ಅಂದರೆ, ಅಮೇರಿಕನ್ ಕರೆನ್ಸಿ ಅಂದರೆ ಇಷ್ಟೊಂದು ಗೋಲ್ಡ್ ಇದೆ, ಆದ್ದರಿಂದ ಅಷ್ಟೊಂದು ಗೋಲ್ಡ್ ರಿಸರ್ವ್ ಇರುವಾಗ ಈ ಕರೆನ್ಸಿ ಮೇಲೆ ಟ್ರಸ್ಟ್ ಮಾಡ್ಬೋದು ಅಂತ ಹೇಳಿ ಅಮೇರಿಕನ್ ಕರೆನ್ಸಿ ಮೇಲೆ ಟ್ರಸ್ಟ್ ತುಂಬ ಹೆಚ್ಚಿಗೆ ಆಗ್ತಾ ಹೋಯಿತು. ಅಮೇರಿಕದ್ದು ಕರೆನ್ಸಿಗೆ ವ್ಯಾಲ್ಯೂ ಹೆಚ್ಚಿಗೆ ಬರ್ತಾ ಹೋಯಿತು. ಹಾಗೆ ಟ್ರೇಡ್ ಆಗ್ತಾ ಇತ್ತು. ಎರಡನೇ ವರ್ಲ್ಡ್ ವಾರ್ ಆದ ನಂತರ ಎಷ್ಟೊಂದು ಕರೆನ್ಸಿ, ಎಷ್ಟೊಂದು ದೇಶಗಳೇನಾಯಿತು ಅಂದರೆ, ಇನ್ಮೇಲೆ ವಾರ್ ಮಾಡೋದು ತುಂಬ ಕಷ್ಟ, ಈ ವಾರ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳಿ ಏನು ಮಾಡಿದರು, ಬಿಸ್ನೆಸ್ ಬಗ್ಗೆ, ಎಕಾನಮಿ ಡೆವಲಪ್ಮೆಂಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅವ್ರವ್ರ ಎಕಾನಮಿನೆಲ್ಲ ಡೆವಲಪ್ ಮಾಡಿದರು, ಮಾಡ್ಕೊತ ಹೋದರು. ಅಮೇರಿಕನ್ ಎಕಾನಮಿ ಮಾತ್ರ ಸ್ಟ್ರಾಂಗೇ ಇತ್ತು ಯುದ್ಧದ ಕಾಲದಲ್ಲಿ ಕೂಡ. ಯಾಕೆಂದರೆ ಎಲ್ಲರಿಗೂ ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ ಎಲ್ಲ ಸಪ್ಲೈ ಮಾಡ್ತಿದ್ದಿದ್ದು ಅಮೇರಿಕದವರು. ಆದ್ದರಿಂದ ಅವ್ರದ್ದು ಅರ್ನಿಂಗ್ಸ್ ಎಷ್ಟಾಗ್ಬಿಟ್ಟಿತ್ತು ಅಂದರೆ ಪ್ರಪಂಚದ 80% currency, sorry, gold reserve ಅವ್ರ ಹತ್ರ ಬಂದುಬಿಟ್ಟಿತ್ತು. ಅವ್ರು ಪ್ರಾಮಿಸ್ ಕೂಡ ಮಾಡಿದರು, ಯಾರಾದರೂ ನಮಗೆ ಡಾಲರ್ ಕೊಟ್ಟರೆ ನಾವು ನಿಮಗೆ ಗೋಲ್ಡ್ ವಾಪಸ್ ಕೊಡ್ತೀವಿ ಅಂತ. ಹಾಗೆ ಏನಾಯಿತು ಅಂದರೆ, ವಿಯೆಟ್ನಾಂ ಜೊತೆಗೆ ಅಮೇರಿಕದ ವಾರ್ ಸ್ಟಾರ್ಟ್ ಆಯಿತು. ಅವಾಗ ಏನಾಯಿತು ಅಂದರೆ, ಅಮೇರಿಕದ್ದು ಆರ್ಥಿಕ ಪರಿಸ್ಥಿತಿ ಕುಸಿಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಬೇರೆ ದೇಶದ ಎಕಾನಮಿ ಇಂಪ್ರೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಫಸ್ಟು ಫ್ರಾನ್ಸ್ನವ್ರು ಏನು ಮಾಡಿದರು ಅಂದರೆ, ತಮ್ಮ ಕರೆನ್ಸಿನ ಎಕ್ಸ್ಚೇಂಜ್ ಮಾಡ್ಕೊಳ್ಲಿಕ್ಕೆ ಅಮೇರಿಕಕ್ಕೆ ಶಿಪ್ಸ್, ನೇವಿ ಕೂಡ ಕಳಿಸ್ತಾ ಇದ್ರು, ಶಿಪ್ ಗಂಟ್ಲೆ ಗೋಲ್ಡ್ನ ತುಂಬ್ಕೊಂಡು ಬರಲಿಕ್ಕೆ. ಯಾಕಂದರೆ ಅವ್ರದ್ದು ಎಕಾನಮಿ ಸ್ಟ್ರಾಂಗ್ ಆಗಿಬಿಟ್ಟಿತ್ತು, ಕರೆನ್ಸಿ ವಾಪಸ್ ಬೇಕಾಗಿತ್ತು ಅವರಿಗೆ, ಗೋಲ್ಡ್ ವಾಪಸ್ ಬೇಕಾಗಿತ್ತು. ಅವ್ರು ಅಮೇರಿಕದ ಕರೆನ್ಸಿ ಕೊಟ್ಟು ಗೋಲ್ಡ್ನ ತೆಗೆದುಕೊಂಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅಮೇರಿಕದವರಿಗೆ ಗೊತ್ತಾಯ್ತು ಒಂದು ಪರಿಸ್ಥಿತಿನಲ್ಲಿ, ಒಂದು ಪಾಯಿಂಟ್ ಆಫ್ ಟೈಮ್ನಲ್ಲಿ, ಇನ್ನು ನಾವೇನಾದರೂ ಇಷ್ಟು ಓಪನ್ ಆಗಿಬಿಟ್ಟು ಕರೆನ್ಸಿನ ಕೊಟ್ಟು ಕರೆನ್ಸಿನ ತೆಗೆದುಕೊಂಡು ನಾವು ಗೋಲ್ಡ್ ಕೊಡ್ತಾ ಹೋದರೆ ನಮ್ಮ ಹತ್ರ ಜೀರೋ ಆಗುತ್ತೆ ಗೋಲ್ಡ್, ನಮಗೆ ಟಿಶ್ಯೂ ಪೇಪರ್ ವ್ಯಾಲ್ಯೂ ಬಂದ್ಬಿಡುತ್ತೆ ನಮ್ಮ ಕರೆನ್ಸಿಗೆ ಅಂತ 1970 ಮಾರ್ಚ್ನಲ್ಲಿ, 1971, ಸಾರಿ, 1971 ಮಾರ್ಚಲ್ಲಿ ಒಂದು ಅನೌನ್ಸ್ ಮಾಡಿದರು. ಅದು ಅನೌನ್ಸ್ ಏನಪ್ಪ ಅಂದರೆ, ನಮ್ಮ ಹತ್ರ ಗೋಲ್ಡ್ ಇದೆ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ, ಆದರೆ ನಾವು ಗೋಲ್ಡ್ ಕೊಡಲ್ಲ. ನಾವು ಕೊಟ್ಟಿರೋ ಪೇಪರ್, ನಾನು ಕೊಟ್ಟಿರೋ ಕರೆನ್ಸಿ ಏನಂದರೆ it is worth, but ನಾವು ಕರೆನ್ಸಿಗೆ ಎಕ್ಸ್ಚೇಂಜ್ ಆಗಿ ಗೋಲ್ಡ್ ಕೊಡೋಲ್ಲ ಅಂತ ಹೇಳಿ ಅನೌನ್ಸ್ ಮಾಡಿದರು. ಆದರೂ ಕೂಡ ಏನಾಗಿತ್ತು ಅಂದರೆ ಅವಾಗಿಂದ ಅವ್ರು ಸ್ಟಾಪ್ ಮಾಡಿದರು, ಯಾರೂ ಕೇಳಲಿಕ್ಕೆ ಆಗಲ್ಲ ಈಗ. ಇವಾಗ ನೀವೇನಾದರೂ ನಿಮ್ಮ ಹತ್ರ ಹ್ಯೂಜ್ ರಿಸರ್ವ್ ಇದೆ, ಅದು ತೊಗೊಂಡೋಗಿ ಅಮೇರಿಕದವ್ರಿಗೆ ಕೊಟ್ಟು ನಮಗೆ ಎಕ್ಸ್ಚೇಂಜ್ ಆಗಿ ಗೋಲ್ಡ್ ಕೊಡಿ ಅಂದರೆ ಕೊಡಲಿಕ್ಕೆ ಆಗಲ್ಲ ಈಗ. ಯಾಕೆಂದರೆ ಅವ್ರು ಪಾಲಿಸಿ ಚೇಂಜ್ ಮಾಡ್ಕೊಂಬಿಟ್ಟಿದ್ದಾರೆ. ಆದರೆ ಎಲ್ಲರೂ ಅಡಿಕ್ಟ್ ಆಗಿಬಿಟ್ಟಿದ್ರು, ಎಲ್ಲ ದೇಶನೂ ಡಿಪೆಂಡ್ ಆಗಿಬಿಟ್ಟಿದ್ರು ಒಂದು ಕರೆನ್ಸಿಗೆ. ಆ ಕರೆನ್ಸಿ ಯಾವುದಪ್ಪ ಅಂದರೆ ಡಾಲರ್. ಅದನ್ನೇ ಈಗ ಕಡಿವಾಣ ಹಾಕಲಿಕ್ಕೆ ನಮ್ಮ ಇಂಡಿಯಾದವ್ರು ಏನು ಮಾಡಿದ್ದಾರೆ ಅಂದರೆ ರಷ್ಯಾದವ್ರ ಜೊತೆಗೆ ಇವಾಗ ಕ್ರೂಡ್ ಆಯಿಲ್ ತರಿಸ್ತಾ ಇದ್ದಾರಲ್ಲ, ರಷ್ಯಾದವ್ರಿಗೂ ಬೇಡ ಈಗ. ಅಮೇರಿಕನ್ ಕರೆನ್ಸಿ ಸ್ಟ್ರಾಂಗ್ ಆಗೋದು ಅಮೇರಿಕಾಗೂ ಸರಿ ರಷ್ಯಾಗೂ ಇವಾಗ ಇಂಟ್ರೆಸ್ಟ್ ಇಲ್ಲ. ಆದ್ದರಿಂದ ಏನು ಮಾಡ್ತಾರೆ ಇದ್ದಾರೆ ಅಮೇರಿಕದವರು, ಸಾರಿ ರಷ್ಯಾದವರು ಇಂಡಿಯನ್ ರುಪಿನೇ ಅಕ್ಸೆಪ್ಟ್ ಮಾಡಿಕೊಂಡು ಇವಾಗ ನಮಗೆ ಆಯಿಲ್ ಕೊಡ್ತಾ ಇದ್ದಾರೆ, ಅದು that too a concessional rate. ಹಾಗೆ ತುಂಬ ದೇಶದ ಜೊತೆಗೆ ನಮ್ಮದು ವ್ಯವಹಾರ ಈಗ ರುಪಿನಲ್ಲಿ ನಡೀತಾ ಇದೆ. ನಮ್ಮ ಕೂಡ ಕರೆನ್ಸಿ ಇವಾಗ ಒಂದು ತಕ್ಕ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ. ಸೊ ನಾ ಇದೆಲ್ಲ ಏತಕ್ಕೆ ಹೇಳಿದೆ ಅಂತ ಅಂದರೆ, ನಾವೇನಾದರೂ ಕರೆನ್ಸಿನ ಮನಸ ಇಚ್ಛೆ ಬಂದು ತುಂಬ Print ಮಾಡಿದರೆ ಎಫೆಕ್ಟ್ ಏನಾಗುತ್ತೆ ನೋಡಿ. ಯಾವುದೇ ಒಂದು ವಸ್ತು ಆಗಲಿ, ಯಾವುದೇ ಒಂದು ವ್ಯಾಲ್ಯೂ ಆಗಲಿ ಡಿಪೆಂಡ್ ಆಗುತ್ತೆ ಅಂದರೆ ಅದು ಡಿಮಾಂಡ್ ಮತ್ತು ಸಪ್ಲೈ. ಇವಾಗ ಸಪ್ಲೈ ಹೆಚ್ಚಿಗೆ ಆಗಿ ಡಿಮಾಂಡ್ ಕಡಿಮೆ ಆದರೆ ಅದೇನಾಗುತ್ತೆ, ಪ್ರೈಸ್ ಮೇಲೆ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಆನಿಯನ್ ಇರ್ಬೋದು, ಟೊಮೊಟೊ ಇರ್ಬೋದು, ಒಂದು ಸಣ್ಣ ಎಕ್ಸಾಂಪಲಿಂದ ಹೇಳ್ತಾ ಇದ್ದೀನಿ. ಇವಾಗ ಪ್ರೈಸ್ ಹೇಗೆ ಡಿಟರ್ಮಿನ್ ಆಗುತ್ತೆ? ಇವಾಗ ಟೊಮೊಟೊ ಪ್ರೈಸು ಹೆಚ್ಚಿಗೆ ಆಯಿತು ಅಂತೀವಿ. ಯಾಕೆ ಹೆಚ್ಚಿಗೆ ಆಗಿದೆ? ಡಿಮಾಂಡ್ ಹೆಚ್ಚಿಗೆ ಇದೆ, ಸಪ್ಲೈ ಕಡಿಮೆ ಆಗ್ತಾ ಇದೆ. ಸಪ್ಲೈ ಕಡಿಮೆ ಆಗಿ ಡಿಮಾಂಡ್ ಹೆಚ್ಚಿಗೆ ಆದರೆ ರಿಕ್ವೈರ್ಮೆಂಟ್ ಹೆಚ್ಚಿಗೆ ಆಗುತ್ತೆ. ಸಪ್ಲೈ ಮಾಡೋರು ಕಡಿಮೆ ಆದಾಗ ಬೈಯರ್ಸ್ ಏನು ಮಾಡ್ತಾರೆ, ಪ್ರೈಸ್ನ ಹೆಚ್ಚಿಗೆ ಮಾಡ್ತಾರೆ. ಅದೇ ಸಪ್ಲೈ ಹೆಚ್ಚಿಗೆ ಇದ್ದು ಡಿಮಾಂಡ್ ಕಡಿಮೆ ಇದ್ದಾಗ ಇವನು ಪ್ರೈಸ್ನ ಕಡಿಮೆ ಮಾಡಲೇಬೇಕಾಗುತ್ತೆ, ಕಡಿಮೆ ರೇಟಿಗೆ ಬಯರ್ಸ್ ಬಂದ್ಬಿಡ್ತಾರೆ. ಸೊ ಆದ್ದರಿಂದ ಯಾವುದೇ ಒಂದು ಕರೆನ್ಸಿ ಅವಶ್ಯಕತೆಗಿಂತ ಹೆಚ್ಚಿಗೆ Print ಆದರೆ ಆ ಕರೆನ್ಸಿ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಒಂದು ತುಂಬ ಇಂಪಾರ್ಟೆಂಟ್ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ, ಜಸ್ಟ್ ಕೇಳ್ಕೊಳ್ಳಿ. ನಾವೆಲ್ಲ ಹಣನ ಯೂಸ್ ಮಾಡ್ತಾ ಇದ್ದೀವಿ, ನಮಗೆ ಗೊತ್ತಿಲ್ಲ ಅದಕ್ಕೆ ಎಷ್ಟು ಖರ್ಚಾಗ್ತಿದೆ ಅಂತ. ಇವಾಗ ನೋಟ್ ಇರ್ಬೋದು, ಕಾಯಿನ್ ಇರ್ಬೋದು.
ಕಾಯಿನ್ Print ಮಾಡಲಿಕ್ಕೆ ಎಷ್ಟು ಖರ್ಚಾಗುತ್ತೆ ಮತ್ತು ನೋಟ್ Print ಮಾಡಲಿಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಒಂದು ಜಸ್ಟ್ ನಮ್ಮ India 10 ರೂಪಾಯಿ ನೋಟ್ನ Print ಮಾಡಲಿಕ್ಕೆ ನಮಗೆ ತಗುಲುವ ವೆಚ್ಚ ಎಷ್ಟಪ್ಪ ಅಂದರೆ 96 ಪೈಸೆ. ಹಾಗೆ 50 ರುಪೀಸ್ Print ಮಾಡಲಿಕ್ಕೆ ನಮ್ಗೆ ತಗುಲುವ ವೆಚ್ಚ ಎಷ್ಟಪ್ಪ ಅಂದರೆ 1 ರುಪಿ 13 ಪೈಸೆ. 100 ರುಪೀಸ್ Print ಮಾಡಲಿಕ್ಕೆ ನಮಗೆ ತಗುಲ್ತಾ ಇರೋ ಈಗ ವೆಚ್ಚ ಎಷ್ಟಪ್ಪ ಅಂದರೆ 1 ರುಪಿ 77 ಪೈಸೆ. ಹಾಗೆ 500 ರುಪೀಸ್ Print ಮಾಡಲಿಕ್ಕೆ ನಮಗೆ ಈಗ ತಗಲ್ತಿರೋ ವೆಚ್ಚ ಎಷ್ಟಪ್ಪ ಅಂದರೆ 2 ರೂಪಾಯಿ 29 ಪೈಸೆ, 2 ರುಪೀಸ್ 29 ಪೈಸೆ. ಹಾಗೆ ಕಾಯಿನ್ Print ಮಾಡಲಿಕ್ಕೆ ಎಷ್ಟು ಖರ್ಚಾಗ್ತಾ ಇದೆ? 10 ರೂಪಾಯಿ ಕಾಯಿನ್ Print ಮಾಡಲಿಕ್ಕೆ ನಮಗೆ ತಗುಲ್ತಿರೋ ವೆಚ್ಚ ಎಷ್ಟಪ್ಪ ಅಂದರೆ 5 ರೂಪಾಯಿ 54 ಪೈಸೆ. 5 ರುಪೀಸ್ ಕಾಯಿನ್ Print ಮಾಡಲಿಕ್ಕೆ ನಮಗೆ ತಗುಲ್ತಿರೋ ವೆಚ್ಚ ಎಷ್ಟಪ್ಪ ಅಂದರೆ 2 ರೂಪಾಯಿ 69 ಪೈಸೆ. ಹಾಗೆ ನಿಮಗೆ ತುಂಬ ಆಶ್ಚರ್ಯ ಆಗ್ಬೋದು, 1 ರೂಪಾಯಿ ಕಾಯಿನ್ನ Print ಮಾಡಲಿಕ್ಕೆ ನಮ್ಮ ಸರ್ಕಾರ ಖರ್ಚು ಮಾಡ್ತಿರೋ ಹಣ ಎಷ್ಟಪ್ಪ ಅಂದರೆ 1 ರುಪಿ 11 ಪೈಸೆ. Print ಮಾಡೋದು ವ್ಯಾಲ್ಯೂ ಎಷ್ಟಿದೆ ಅಂದರೆ ವ್ಯಾಲ್ಯೂ ಆಫ್ the ಕಾಯಿನ್ಗಿಂತ ಹೆಚ್ಚಿಗೆ ಇದೆ. ನಿಮಗೆಲ್ಲ ಒಂದು ಕ್ವಶನ್ ಬರ್ಬೋದು, ಇಷ್ಟೊಂದು ಕಾಸ್ಟ್ ಇರುವಾಗಲೂ ಕಾಯಿನ್ Print ಮಾಡೋಕ್ಕೆ ಕಾಯಿನ್ ಯಾಕೆ Print ಮಾಡ್ತಾರೆ? ಯಾಕೆ ಅಂದರೆ ನೋಟ್ಗೆ ಲೈಫ್ ಕಡಿಮೆ, ಹರಿದೋಗ್ಬಿಡುತ್ತೆ, ಕಟ್ಟಾಗುತ್ತೆ. ಆದರೆ ಕರೆನ್ಸಿ ಸಾರಿ ಕಾಯಿನ್ನಲ್ಲಿ ಹಾಗಿಲ್ಲ. ಕಾಯಿನ್ ಬೇಕಿದ್ರೆ ನೂರಾರು ವರ್ಷಗಟ್ಟಲೆ ನೀವು ಪ್ರಿಸರ್ವ್ ಮಾಡ್ಬೋದು, ಸೇವ್ ಮಾಡ್ಬೋದು. ಆದ್ದರಿಂದ ಕಾಯಿನ್ ಒಂದು ಪ್ರಪೋರ್ಷನ್ನಲ್ಲಿ ನಮಗೆ ಬೇಕೇ ಬೇಕಾಗುತ್ತೆ. ಆದ್ದರಿಂದ ಕಾಯಿನ್ Print ಮಾಡಲೇಬೇಕಾಗುತ್ತೆ. ಇದು ನಮ್ಮ ವೆಚ್ಚ. ಫ್ರೆಂಡ್ಸ್, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮುಂದೆ ತುಂಬ ಇಂಟ್ರೆಸ್ಟಿಂಗ್ ಬೇರೆ ಬೇರೆ ಟಾಪಿಕ್ಕಿಂದ ಮತ್ತೆ ನಾನು ವಾಪಸ್ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.